ಹನ್ನೆರಡು ಎಕರೆ ಜಾಗದಲ್ಲಿ ಬಡವರಿಗಾಗಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ ಸೂಪರ್ ಸ್ಟಾರ್ ರಜನಿಕಾಂತ್. ಜನರ ಸೇವೆ ಮಾಡುವ ಉದ್ದೇಶದಿಂದ ನಟ ರಜನಿಕಾಂತ್ ರಾಜಕೀಯಕ್ಕೆ ಎಂಟ್ರಿ ಕೊಡಲು ಮುಂದಾಗಿದ್ರು. ರಾಜಕೀಯ ಪ್ರವೇಶಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಆದರೆ ಅನಾರೋಗ್ಯದ ಕಾರಣದಿಂದ ದೂರ ಉಳಿದಿದ್ದಾರೆ. ಆದರೂ ಕೂಡ ಜನಸೇವೆಯನ್ನ ಮಾಡುವ ಆಸೆಯನ್ನ ತಪ್ಪಿಲ್ಲ. ಅಭಿಮಾನಿಗಳಿಗೆ ಮತ್ತು ಬಡವರಿಗೆ ಕೈಲಾದ ಸಹಾಯ ಮಾಡುವುದರಲ್ಲಿ ರಜನಿಕಾಂತ್ ಎಂದಿಗೂ ಕೂಡ ಹಿಂದೆ ಸರಿದಿಲ್ಲ. ಅಭಿಮಾನಿಗಳಿಗೆ ಮತ್ತು ಬಡವರಿಗೆ ಕೈಲಾದ ಸಹಾಯವನ್ನ ಮಾಡ್ತಾರೆ. ತಮಿಳುನಾಡಿನ ಚಂಗಲ್ಪಟ್ಟು ಜಿಲ್ಲೆಯ ತಿರುಪ್ಪನೂರಿನಲ್ಲಿ ಭೇಟಿ ನೀಡಿದಂತಹ ರಜನಿಕಾಂತ್ ಹನ್ನೆರಡು ಎಕರೆ ಜಾಗವನ್ನ ಖರೀದಿಸಿದ್ದಾರೆ. ನೋಂದಾವಣಿ ಕಚೇರಿಗೆ ಭೇಟಿಯನ್ನ ನೀಡಿ ತಾವು ಖರೀದಿಸಿದ್ದ ಹನ್ನೆರಡು ಎಕರೆ ಸ್ಥಳವನ್ನ ನೋಂದಾವಣಿ ಮಾಡಿಸಿಕೊಂಡ್ರು. ಈ ಹನ್ನೆರಡು ಎಕರೆ ಸ್ಥಳದಲ್ಲಿ ರಜನಿಕಾಂತ್ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ ಎನ್ನಲಾಗಿದೆ. ಚೆನ್ನೈ ಮತ್ತು ತಿರುಪನೂರಿನ ನಡುವೆ ಹನ್ನೆರಡು ಎಕರೆ ಜಾಗವನ್ನ ರಜನಿಕಾಂತ್ ಖರೀದಿಸಿರುವ ರಜನಿಕಾಂತ್ ಅಲ್ಲೇ ಆಸ್ಪತ್ರೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆಸ್ಪತ್ರೆಯನ್ನ ಕಟ್ಟಿಸಲು ಪ್ಲಾನ್ ಕೂಡ ಸಿದ್ಧವಾಗಿದೆಯಂತೆ. ಶೀಘ್ರದಲ್ಲೇ ರಜನಿಕಾಂತ್ ಭೂಮಿ ಪೂಜೆ ಕೂಡ ನೆರವೇರಿಸಲಿದ್ದಾರೆ. ರಜನಿಕಾಂತ್ ನಿರ್ಮಿಸಲಿರುವ ಈ ಆಸ್ಪತ್ರೆಯಿಂದ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗಲಿದೆ. ಈ ಆಸ್ಪತ್ರೆಯನ್ನ ಬಡವರಿಗಾಗಿ ನಿರ್ಮಿಸಲಾಗಿದೆ ಎನ್ನಲಾಗ್ತಾ ಇದೆ. ಅಷ್ಟೇ ಅಲ್ಲ, ಜನರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ಒದಗಿಸುವ ಗುರಿಯನ್ನ ಕೂಡ ರಜನಿಕಾಂತ್ ಹೊಂದಿದ್ದಾರೆ ಎನ್ನಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.